ಪ್ರಧಾನಿ narendra modi ಅವರು ಮಂಗಳವಾರ Jammu ವಿನಲ್ಲಿ 32,000 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಅನೇಕ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ರು. ಈ ವೇಳೆ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. Jammu ವಿನ ಮೌಲಾನಾ ಆಜಾದ್ ಸ್ಟೇಡಿಯಂನಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ ಮೋದಿಯವರು bjp ನೇತೃತ್ವದ ಎನ್ಡಿಎ ಸರ್ಕಾರದ ಸಾಧನೆಗಳನ್ನ ವಿವರಿಸಿದ್ರು. 370 ವಿಧಿಯನ್ನ ತೆಗೆದುಹಾಕೋ ನಿರ್ಧಾರವನ್ನ ಹೆಚ್ಚಾಗಿ ಉಲ್ಲೇಖ ಮಾಡಿದ್ರು. ಹೀಗೆ ಭಾಷಣ ಮಾಡ್ತಾ ಇದ್ದಾಗ ಒಂದು ಕುತೂಹಲಕಾರಿ ಕ್ಷಣ ಕಂಡುಬಂತು. ಮೋದಿ ಭಾಷಣ ಮಾಡುವಾಗ ನೆರೆದಿದ್ದ ಜನಸಂದಣಿಯಲ್ಲಿ ಪುಟ್ಟ ಬಾಲಕಿಯನ್ನ ನೋಡಿದ್ರು. ಆ ಪುಟಾಣಿ ಬಾಲಕಿಯನ್ನ ಆ ಮಗುವಿನ ತಂದೆ ಕೈಗಳಿಂದ ಮೇಲಕ್ಕೆ ಎತ್ತಿ ಹಿಡ್ಕೊಂಡಿದ್ರು. ಬಾಲಕಿಗೆ ಪ್ರಧಾನಿ ಮೋದಿಯವರನ್ನ ತೋರಿಸೋದಕ್ಕೆ ಟ್ರೈ ಮಾಡಿದ್ರು. ಮೋದಿಯವರ ಕಣ್ಣು ಆ ಹುಡುಗಿ ಮೇಲೆ ಬಿತ್ತು. ತಕ್ಷಣ ತಮ್ಮ ಭಾಷಣವನ್ನ ಅಲ್ಲಿಗೆ ನಿಲ್ಲಿಸಿ, ಹೀಗ್ ಮಾಡಬೇಡಿ ಸಹೋದರ, ಅವಳು ತುಂಬಾ ಚಿಕ್ಕ ಗೊಂಬೆ, ಪುಟಾಣಿಗೆ ನನ್ನ ಆಶೀರ್ವಾದ ಇದೆ, ಈ ಚಳಿಯಲ್ಲಿ ಆ ಗೊಂಬೆಗೆ ತೊಂದರೆ ಕೊಡಬೇಡಿ ಅಂತ ಹೇಳಿದ್ರು.
उस बच्ची को परेशान मत करो भाई, बहुत छोटी गुड़िया है। अगर यहां होती मैं उसे बहुत आशीर्वाद देता, लेकिन इस ठंड में उस बच्ची को परेशान मत कीजिए जी।
ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.